ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ತಂಗಿ ಪೂಜಾ ಹಾಗೂ ಕಿಶನ್ ಮದುವೆ ನಿಲ್ಲಿಸೋದಕ್ಕೆ ಮೀನಾಕ್ಷಿ, ಆದೀಶ್ವರ್ ಕಾಮತ್ ಹಾಗೂ ಕನ್ನಿಕಾ ಎಲ್ಲಿಲ್ಲದ ಪ್ರಯತ್ನ ಮಾಡ್ತಿದ್ದಾರೆ. ಮದುವೆ ದಿನಾಂಕ ಹತ್ತಿರ ಬರ್ತಾ ಇದ್ದಂತೆ ಈ ಮೂವರು ಒಂದೊಂದು ಕಡೆಯಿಂದ ಭಾಗ್ಯ ಮನೆಯವರಿಗೆ ಬಾಣ ಬಿಡ್ತಿದ್ದಾರೆ. ಆದ್ರೆ ಇದಕ್ಕೆಲ್ಲ ಜಗ್ಗದ ಭಾಗ್ಯ ತನ್ನದೇ ಶೈಲಿಯಲ್ಲಿ ತಿರುಗೇಟು ಕೊಡ್ತಾ ಬಂದಿದ್ದಾಳೆ. ಆದ್ರೆ ಈ ಬಾರಿ ಮೀನಾಕ್ಷಿ ಮೆಗಾ ಪ್ಲಾನ್ ಮಾಡಿದ್ದು ಭಾಗ್ಯಾಳನ್ನು ಎಮೋಷನಲ್ ಆಗಿ ಟಚ್ ಮಾಡಿ ಈ ಮದುವೆ ನಿಲ್ಲಿಸಲು ಮುಂದಾಗಿದ್ದಾಳೆ. ಆದೀಶ್ವರ್ ಮಾಡಿದ ಫೇಕ್ will plan ಆತನಿಗೆ ತಿರುಗೇಟು ನೀಡಿತು. ಕಿಶನ್ಗೆ ಆಸ್ತಿಯಲ್ಲಿ ಪಾಲು ಸಿಗೋದಿಲ್ಲ ಅಂತ ತಿಳಿದು ಭಾಗ್ಯ ಮನೆಯವರು ಖಂಡಿತವಾಗಿಯೂ ಈ ಮದುವೆ ಬೇಡ ಅಂತ ಹೇಳ್ತಾರೆ ಅಂತ ಮೀನಾಕ್ಷಿ ಮತ್ತು ಆದೀಶ್ವರ್ ಅಂದ್ಕೊಳ್ತಾರೆ. ಆದ್ರೆ ಇಲ್ಲಿ ಆಗಿದ್ದೇ ಬೇರೆ. ಆಸ್ತಿಯಲ್ಲಿ ಕಿಶನ್ಗೆ ಪಾಲು ಸಿಗೋದಿಲ್ಲ ಅಂತ ಗೊತ್ತಾದ್ಮೇಲೂ ಮದುವೆ ಮಾತುಕತೆಯನ್ನು ಭಾಗ್ಯ ಮುಂದುವರಿಸ್ತಾಳೆ. ನಿಮ್ಮ ಆಸ್ತಿಯನ್ನು ನೋಡಿ ನಾವು ಮದುವೆಗೆ ಒಪ್ಪಿಕೊಳ್ಳಲಿಲ್ಲ, ಅಸಲಿಗೆ ನಿಮ್ಮ ಮಗ ಅಂತ ಗೊತ್ತಾಗೋಕೆ ಮುನ್ನವೇ ನಾವು ಮದುವೆಗೆ ಒಪ್ಪಿಕೊಂಡಿದ್ವಿ, ಕಿಶನ್ ಗುಣ ಮಾತ್ರ ನಮಗೆ ಮೆಚ್ಚುಗೆಯಾಗಿತ್ತು ಅಂತ ಭಾಗ್ಯ ಹೇಳ್ತಾಳೆ. ಕುಸುಮ ಸಹ ಆಸ್ತಿ ವಿಚಾರಕ್ಕೆ ಮಹತ್ವ ಕೊಡೋದಿಲ್ಲ. ಅಷ್ಟೇ ಅಲ್ಲದೆ ಈ ವಿಚಾರದಿಂದ ಬೇಸರಗೊಂಡು ಕಿಶನ್ ಮನೆ ಬಿಟ್ಟು ಫ್ರೆಂಡ್ ಮನೆಯಲ್ಲಿ ವಾಸವಿದ್ದಾನೆ. ಬಳಿಕ ಆದೀಶ್ವರ್ ಹಾಗೂ ಭಾಗ್ಯ ಹೇಗೋ ಕಿಶನ್ನ ಸಮಾಧಾನ ಪಡಿಸಿದ್ದಾರೆ. ಫೇಕ್ will plan fail ಆದ ಕೂಡಲೇ ಎಚ್ಚೆತ್ತುಕೊಂಡ ಮೀನಾಕ್ಷಿ ಭಾಗ್ಯನೇ ಈ ಮದುವೆ ಬೇಡ ಅಂತ ಹೇಳ್ಬೇಕು, ಆ ರೀತಿ ಏಟು ಕೊಡ್ತೇನೆ ಅಂತ ಅವರ ಮನೆಗೆ ತೆರಳಿದ್ದಾಳೆ. ಜೊತೆಗೆ ಕನ್ನಿಕಾ ಕೂಡ ಇದ್ದಾಳೆ. ಕನ್ನಿಕಾ ಮೊದಲಿಗೆ ಭಾಗ್ಯ ಮನೆಯವರ ಮೇಲೆ ಹೊರೆ ಹಾಕೋದಕ್ಕೆ ಮುಂದಾಗ್ತಾಳೆ. ಮದುವೆ ಕಾರ್ಡ್ ಲಕ್ಸುರಿಯಾಗಿರ್ಬೇಕು ಅಂತ ಹೇಳಿದ್ದಾಳೆ. ಇದರ ಜೊತೆಗೆ ಭಾಗ್ಯ ಮನೆಯವರು ಮದುವೆ ಕಾರ್ಡಲ್ಲಿ ಉಲ್ಲೇಖಿಸಿದ ಹಾಲ್ ಅನ್ನು ಕನ್ನಿಕಾ ಬದಲಾಯಿಸಿದ್ದಾಳೆ. ನೀವು ಯಾವುದೋ ಸಣ್ಣ ಜುಜುಬಿ ಹಾಲ್ನಲ್ಲಿ ಮದುವೆ ಮಾಡೋದಕ್ಕೆ ಹೊರಟಿದ್ದೀರಿ, ಬಂದವರು ನಮ್ಮ ಬಗ್ಗೆ ಏನ್ ಅನ್ಕೊಳ್ಬೇಡ ಅಂತ ಲಕ್ಸುರಿ ರೆಸಾರ್ಟ್ನಲ್ಲಿ ಮದುವೆ ಮಾಡಬೇಕು, ಅದಕ್ಕಾಗಿ ಹೆಸರು ಬದಲಾಯಿಸಿದ್ದೇನೆ ಅಂತ ಹೇಳಿದ್ದಾಳೆ. ಈಗ ಕನ್ನಿಕಾ ಸೆಲೆಕ್ಟ್ ಮಾಡಿರುವ ಹಾಲ್ನ ಬೆಲೆ ದಿನಕ್ಕೆ ಲಕ್ಷ ಇದೆ. ಇದು ಭಾಗ್ಯ ಕುಟುಂಬಕ್ಕೆ ಆಘಾತ ಉಂಟು ಮಾಡಿದೆ. ಇದರ ಬೆನ್ನಲ್ಲೇ ಮೀನಾಕ್ಷಿ ಮೆಗಾ ಪ್ಲಾನ್ ಮಾಡಿದ್ದು ಭಾಗ್ಯಾಳ ಜೊತೆ ಎಮೋಷನಲ್ ಆಟವಾಡೋದಕ್ಕೆ ಮುಂದಾಗಿದ್ದಾಳೆ. ಮದುವೆಗೆ ವಿವಿಐಪಿಗಳು ಬರ್ತಾರೆ, ಅವರ ನಿರೀಕ್ಷೆ ತಲುಪಲಿಲ್ಲ ಅಂದ್ರೆ ನಮಗೆ ಅವಮಾನ, ಹೀಗಾಗಿ ಮದುವೆ ಜವಾಬ್ದಾರಿಯನ್ನ ನಾವೇ ವಹಿಸ್ಕೊಳ್ತೇನೆ ಅಂತ ಭಾಗ್ಯ ಫ್ಯಾಮಿಲಿ ಮುಂದೆ ಮೀನಾಕ್ಷಿ ಹೇಳಿದ್ದಾಳೆ. ಇದಕ್ಕೆ ಭಾಗ್ಯ ವಿರೋಧ ವ್ಯಕ್ತಪಡಿಸಿದ್ದಾಳೆ. ಬೇಡ, ನಾವೇ ನೋಡ್ಕೊಳ್ತೇವೆ, ಮದುವೆ ಜವಾಬ್ದಾರಿ ಹುಡುಗಿ ಕಡೆಯಿಂದಲೇ ಆಗ್ಬೇಕಲ್ವಾ, ನಾವೇ ಚೆನ್ನಾಗಿ ಮಾಡ್ತೇವೆ ಎಂದಿದ್ದಾಳೆ. ಆದ್ರೆ ಭಾಗ್ಯ ಮಾತನ್ನು ಕೇಳದ ಮೀನಾಕ್ಷಿ ಪೂಜಾ ಮದುವೆ ಜವಾಬ್ದಾರಿಯಿಂದ ಮೀನಾಕ್ಷಿ ಹೊರಗಿಟ್ಟಿದ್ದಾಗಿದೆ. ಆ ಮೂಲಕ ಭಾಗ್ಯಗೆ ಇದು ತನ್ನ ತಂಗಿ ಮದುವೆ ಅಂತ ಅನ್ನಿಸ್ಬಾರ್ದು ಮತ್ತು ಎಲ್ಲಾ ಕೆಲಸಗಳಿಂದ ಭಾಗ್ಯಾಳನ್ನ ಆಚೆ ಇಟ್ಟು ಆಕೆಯನ್ನ ಎಮೋಷನಲ್ ಆಗಿ ಬ್ರೇಕ್ ಡೌನ್ ಮಾಡೋದು ಮೀನಾಕ್ಷಿಯ ಪ್ಲಾನ್. ಎಮೋಷನಲ್ ಆಗಿ ಬ್ರೇಕ್ ಡೌನ್ ಆಗುವ ಭಾಗ್ಯ ಮದುವೆಯನ್ನು ನಿಲ್ಲಿಸ್ತಾಳೆ ಅಂತ ಮೀನಾಕ್ಷಿ ಭಾವಿಸಿದ್ದಾಳೆ. ಸದ್ಯ ಧಾರಾವಾಹಿ ಕುತೂಹಲ ಮೂಡಿಸಿದ್ದು ಭಾಗ್ಯ ಏನ್ ಮಾಡ್ತಾಳೆ, ಮದುವೆಗೆ ಇನ್ನೇನು ಒಂದೇ ದಿನ ಬಾಕಿ ಉಳಿದಿದ್ದು ಮುಂದಿನ ಎಪಿಸೋಡ್ ಹೇಗಿರ್ಲಿದೆ ಅನ್ನೋದು ರೋಚಕತೆಯನ್ನ ಸೃಷ್ಟಿಸಿದೆ.
Vishwavani T V special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.